ನಮಸ್ಕಾರ ಎಲ್ರಿಗೂ, ನಾನು ಶರಲ್. ಲಾಸ್ಟ್ ವೀಕ್ ನಾನು ನಿಮಗೆ ಬ್ರೆಡ್ ಮತ್ತು ಆಲೂಗೆಡ್ಡೆ ಫಿಲ್ಲಿಂಗಿಂದ ರೆಡಿ ಮಾಡೋ ಒಂದು ಸ್ನ್ಯಾಕನ್ನು ಹೇಳ್ಕೊಟ್ಟಿದ್ದೆ. ಅದೇ ಫಿಲ್ಲಿಂಗ್ ಉಳಿದ್ರೆ ಅದನ್ನು ಇನ್ನೊಂದು ಟೈಪ್ನು ರೆಡಿ ಮಾಡಬಹುದು. ಬ್ರೆಡನ್ನು ರೋಲ್ ಮಾಡಿ ಸ್ವಲ್ಪ ಫ್ಯಾನ್ಸಿಯಾಗಿ ಕಾಣುತ್ತೆ, ಒಂದೆರಡು ಕಡ್ಡಿಗಳಿದ್ರೆ ಸಾಕು. ಹೇಗೆ ಮಾಡೋದು, ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ಸಾಮಗ್ರಿಗಳು ಬೇಕು ಅನ್ನೋದನ್ನು ನೋಡೋಣ. ನಾಲ್ಕು ಬ್ರೆಡ್ ಸ್ಲೈಸ್ ತಗೊಂಡಿದ್ದೀನಿ. ಇದು ನೀವು ನೋಡ್ಬೋದು, ರೆಗ್ಯುಲರ್ ಬ್ರೆಡ್ ಅಲ್ಲ, ಇದು ದೊಡ್ಡ ಬ್ರೆಡ್, ಸ್ಯಾಂಡ್ವಿಚ್ ಬ್ರೆಡ್. ಬೇಯಿಸ್ಕೊಂಡಿರೋ ಎರಡು ಮೀಡಿಯಂ ಸೈಜ್ ಆಲೂಗೆಡ್ಡೆ, ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಒಂದು ಸಣ್ಣ ಹಸಿಮೆಣಸಿನಕಾಯಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಕರಿಬೇವಿನ ಸೊಪ್ಪು ಸ್ವಲ್ಪ, ಕೆಂಪು ಮೆಣಸಿನ ಪುಡಿ ಅರ್ಧ ಟೀ ಸ್ಪೂನ್, ರೋಸ್ಟೆಡ್ ಜೀರಾ ಪೌಡರ್ ಅಂದರೆ ಸ್ವಲ್ಪ ಹುರ್ಕೊಂಡಿರೋ ಜೀರಿಗೆ ಪುಡಿ ಅರ್ಧ ಟೀ ಸ್ಪೂನ್, ಚಾಟ್ ಮಸಾಲ ಒಂದು ಟೀ ಸ್ಪೂನ್, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕೈದು ಸ್ಕೀವರ್ಸ್ ಅಥವಾ ನಿಮಗೆ ಬೇಕಾದಷ್ಟು ಸ್ಕೀವರ್ಸ್. ಒಂದು ಪಾತ್ರೆಗೆ ಬೇಯಿಸಿ ತುರಿದಿರೋ ಆಲೂಗೆಡ್ಡೆ ಹಾಕ್ಕೊಳ್ಳೋಣ. ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಮೆಣಸಿನ ಪುಡಿ, ಚಾಟ್ ಮಸಾಲ, ಹುರಿದಿರೋ ಜೀರಿಗೆ ಪುಡಿ, ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬ್ರೆಡ್ ಎಡ್ಜ್ಗಳನ್ನ ಅಂದರೆ ಸೈಡ್ಗಳಿದಾವಲ್ಲ ಅದನ್ನು ಕಟ್ ಮಾಡ್ಕೊಳ್ಳೋಣ ಫಸ್ಟ್. ಈ ಥರ ಇದನ್ನು ಸ್ವಲ್ಪ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಳ್ಳೋಣ, ಫ್ಲ್ಯಾಟ್ ಮಾಡ್ಕೊಳ್ಳೋಣ, ಯಾಕಂದರೆ ಇದನ್ನ ಆಮೇಲೆ ರೋಲ್ ಮಾಡಬೇಕು. ಇದ್ರ ಮೇಲೆ ಆಲೂಗೆಡ್ಡೆ ಫಿಲ್ಲಿಂಗ್ ಇದೆಯಲ್ಲ, ನಾವಿವಾಗ ರೆಡಿ ಮಾಡ್ಕೊಂಡಿದ್ವಲ್ಲ ಆಲೂಗೆಡ್ಡೆ, ಅದನ್ನು ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಆಮೇಲೆ ಇದನ್ನು ಈ ಥರ ರೋಲ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎರಡು ಸ್ಕೀವರ್ಸ್ ತಗೊಳ್ಳಿ. ಒಂದನ್ನು ಸ್ವಲ್ಪ ಈ ಕಡೆ ಸೈಡಿಗೆ ಹಾಕಿ ಮೂರು ರೋಲ್ಗಳು ಜೊತೆ ಆಗೋ ಥರ ಸೈಡಲ್ಲಿ ಹಾಕ್ಕೊಳ್ಳಿ ಈ ಥರ. ಎರಡನೇದನ್ನ ಮಧ್ಯದಲ್ಲಿ ಸ್ವಲ್ಪ ಜಾಗ ಬಿಟ್ಕೊಂಡು ಈ ಕಡೆ ಸೈಡಲ್ಲಿ ಹಾಕ್ಕೊಳ್ಳಿ. ಈಗ ಇದನ್ನು ಮಧ್ಯದಲ್ಲಿ ಕಟ್ ಮಾಡಿ. ಎಣ್ಣೆ ಬಿಸಿ ಮಾಡಿ ಈ ಥರ ಇದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದನ್ನು ತಿರುವು ಹಾಕೋಣ. ಈ ಟೇಸ್ಟಿಯಾಗಿರೋ ಸ್ನ್ಯಾಕ್ನ ನೀವು ಮಕ್ಕಳಿಗೆ ಲಂಚ್ ಬಾಕ್ಸ್ಗೂ ಹಾಕ್ಬೋದು, ಈವ್ನಿಂಗ್ ಸ್ನ್ಯಾಕ್ಗೂ ಕೊಡ್ಬೋದು. ತುಂಬ ಟೇಸ್ಟಿಯಾಗಿದೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಮತ್ತೆ ಮತ್ತೆ ಕೇಳ್ತಾರೆ ಮಾಡಿ ಅಂತ ಹೇಳಿ. ಇನ್ನು ಮನೇಲಿ ಒಂದ್ಸಲ ಟ್ರೈ ಮಾಡಿ ನೋಡಿ. ಇನ್ನೊಂದ್ಸಲ ಭೇಟಿಯಾಗೋಣ ಇನ್ನೊಂದು ಹೊಸ recipe ಜೊತೆ. ನಮಸ್ಕಾರ.